NPS ಖಾತೆ ಹೊಂದಿರುವ ವ್ಯಕ್ತಿ ಮರಣ ಹೊಂದಿದಲ್ಲಿ ನಾಮಿನಿಗೆ ಸಿಗುವ ಪಿಂಚಣಿ ಮೊತ್ತವೆಷ್ಟು? ನಮಸ್ಕಾರ ಸ್ನೇಹಿತರೆ, ಉಪಯುಕ್ತ ಮಾಹಿತಿ ಚಾನಲ್ಗೆ ಸ್ವಾಗತ. NPS new rules. ರಾಷ್ಟ್ರೀಯ ಪಿಂಚಣಿ ವ್ಯವಸ್ಥೆ ಪಿಂಚಣಿ ಯೋಜನೆ ಸರ್ಕಾರಿ ನೌಕರರಿಗೆ ಅತ್ಯುತ್ತಮ, ಸುರಕ್ಷಿತ ಮತ್ತು ವಿಶ್ವಾಸಾರ್ಹ ಉಳಿತಾಯ ಯೋಜನೆಯಾಗಿದೆ. ಈ ಯೋಜನೆಯ ವಿವರವಾದ ಮಾಹಿತಿ ಮತ್ತು ವಿವರಗಳನ್ನು NPS ಸದಸ್ಯರು ತಿಳಿದಿರುವುದು ಬಹಳ ಮುಖ್ಯ. ರಾಷ್ಟ್ರೀಯ ಪಿಂಚಣಿ ವ್ಯವಸ್ಥೆ NPS ಹಿಂಪಡೆಯುವಿಕೆ ನಿಯಮಗಳ ಅಡಿಯಲ್ಲಿ ಖಾತೆದಾರರ ಮರಣದ ಸಂದರ್ಭದಲ್ಲಿ ನಾಮಿನಿಗೆ ಸಂಪೂರ್ಣ ಮೊತ್ತವನ್ನು ಪಾವತಿಸಲಾಗುತ್ತದೆಯೇ? ಅಂದರೆ NPS ಮೊತ್ತದ 100% ನಾಮಿನಿಗೆ ವರ್ಗಾಯಿಸಲಾಗುತ್ತದೆಯೇ? ನಾಮಿನಿ ಆ ಮೊತ್ತವನ್ನು ಹೇಗೆ ಪಡೆಯುತ್ತಾರೆ? ನಾಮಿನಿ ಇಲ್ಲದಿದ್ದರೆ ಖಾತೆಗೆ ಏನಾಗುತ್ತದೆ ಎನ್ನುವ ಮಾಹಿತಿ ಇಲ್ಲಿದೆ. ನಿವೃತ್ತಿಯ ನಂತರ ಎಲ್ಲರೂ ಆರಾಮದಾಯಕ ಜೀವನವನ್ನು ನಡೆಸಲು ಬಯಸುತ್ತಾರೆ. ಹಾಗೆ ಬದುಕಬೇಕಾದರೆ ಕೆಲಸದಲ್ಲಿರುವಾಗಲೇ ಅದಕ್ಕಾಗಿ ಸರಿಯಾದ ಯೋಜನೆ ರೂಪಿಸುವುದು ಬಹಳ ಮುಖ್ಯ. ಕೇಂದ್ರ ಸರ್ಕಾರವು 2004ರಲ್ಲಿ ಪ್ರಾರಂಭಿಸಿದ ರಾಷ್ಟ್ರೀಯ ಪಿಂಚಣಿ ವ್ಯವಸ್ಥೆ NPS ಈ ನಿಟ್ಟಿನಲ್ಲಿ ಉದ್ಯೋಗಿಗಳಿಗೆ ಸಹಾಯ ಮಾಡುತ್ತದೆ. ಸುರಕ್ಷಿತ ನಿವೃತ್ತಿಗೆ ಇದು ಅತ್ಯುತ್ತಮ ಯೋಜನೆ ಎಂದು ಪರಿಗಣಿಸಲಾಗಿದೆ. NPS ಖಾತೆದಾರರ ಮರಣದ ನಂತರ ಖಾತೆಗೆ ಏನಾಗುತ್ತದೆ? ಸದಸ್ಯರು ಶಿಫಾರಸು ಮಾಡಿದ ನಾಮಿನಿಗೆ ಪಿಂಚಣಿ ಸಿಗುತ್ತದೆಯೇ? ಇದರ ಬಗ್ಗೆ ಮಾಹಿತಿ. NPS ಹೂಡಿಕೆ. NPS ಹೂಡಿಕೆಯ ವಿಧಗಳು. ಮೊದಲನೆಯದಾಗಿ, ರಾಷ್ಟ್ರೀಯ ಪಿಂಚಣಿ ಯೋಜನೆಯಲ್ಲಿ ಹೂಡಿಕೆ ಮಾಡಲು ಎರಡು ಮಾರ್ಗಗಳಿವೆ. ಶ್ರೇಣಿ 1 ಖಾತೆ ನಿವೃತ್ತಿ ಖಾತೆ, ಶ್ರೇಣಿ 2 ಖಾತೆ ಸ್ವಯಂ ಪ್ರೇರಿತ ಖಾತೆ. ಶ್ರೇಣಿ 1ರಲ್ಲಿ ನಿವೃತ್ತಿಯ ನಂತರ, ಅಂದರೆ 60 ವರ್ಷ ವಯಸ್ಸಿನ ನಂತರ ಒಟ್ಟು ಹೂಡಿಕೆ ಮೊತ್ತದ 60% ಹಿಂಪಡೆಯಬಹುದು. ಉಳಿದ 40% ವರ್ಷಾಶನವನ್ನು ಖರೀದಿಸಲು ಬಳಸಲಾಗುತ್ತದೆ, ಅಂದರೆ ವಾರ್ಷಿಕ ಪಾವತಿ. NPS ಖಾತೆದಾರರು ಸತ್ತರೆ ಏನಾಗುತ್ತದೆ? NPS ಖಾತೆದಾರರು ನಿವೃತ್ತಿ ಹೊಂದುವ ಮೊದಲು ಮರಣ ಹೊಂದಿದರೆ ಸಂಪೂರ್ಣ ಮೊತ್ತವನ್ನು ನಾಮಿನಿಗೆ ಪಾವತಿಸಲಾಗುತ್ತದೆ. ಈ ಮೊತ್ತವು NPS corpus 100%ರಷ್ಟಿದೆ. ನಾಮಿನಿ ಈ ಮೊತ್ತವನ್ನು ಒಂದೇ ಬಾರಿಗೆ ಅಥವಾ ಪಿಂಚಣಿಯಾಗಿ ಪಡೆಯಬಹುದು. ನಾಮಿನಿಯು ಪಿಂಚಣಿ ಪಡೆಯಲು ನಿರ್ಧರಿಸಿದರೆ ಅವನು ಅಥವಾ ಅವಳು ವರ್ಷಾಸನ ಸೇವಾ ಪೂರೈಕೆದಾರರನ್ನು ಆಯ್ಕೆ ಮಾಡಿ ಸಂಬಂಧಿತ ಫಾರ್ಮ್ ಅನ್ನು ಭರ್ತಿ ಮಾಡಬೇಕಾಗುತ್ತದೆ. NPS ಸದಸ್ಯರ ಬಳಿ ನಾಮಿನಿ ಇಲ್ಲದಿದ್ದರೆ ಖಾತೆಗೆ ಏನಾಗುತ್ತದೆ? NPS ಖಾತೆದಾರರು ಯಾರನ್ನೂ ನಾಮಿನಿಯಾಗಿ ನಾಮನಿರ್ದೇಶನ ಮಾಡದಿದ್ದರೆ ಖಾತೆಯಲ್ಲಿ ಠೇವಣಿ ಇಟ್ಟ ಮೊತ್ತವನ್ನು ಕಾನೂನುಬದ್ಧ ಉತ್ತರಾಧಿಕಾರಿ ಅಥವಾ ಕುಟುಂಬ ಸದಸ್ಯರಿಗೆ ನೀಡಲಾಗುತ್ತದೆ. ನಾಮಿನಿ ಇಲ್ಲದ ವ್ಯಕ್ತಿಯಿಂದ ಹಣವನ್ನು ಸ್ವೀಕರಿಸಲು ಅಗತ್ಯವಿರುವ ದಾಖಲೆಗಳು ಯಾವುವು? NPS ಸದಸ್ಯರು ಯಾವುದೇ ನಾಮಿನಿಯನ್ನು ಮಾಡದಿದ್ದರೆ ಸದಸ್ಯರ ಕಾನೂನುಬದ್ಧ ಉತ್ತರಾಧಿಕಾರಿ ಪ್ರಮಾಣಪತ್ರವನ್ನು ಒದಗಿಸಬೇಕು. ಇದನ್ನು ಕಂದಾಯ ಇಲಾಖೆಗೆ ಸಲ್ಲಿಸಬೇಕು. ಪರಿಶೀಲನೆಯ ನಂತರ ಮೊತ್ತವನ್ನು ಕಾನೂನುಬದ್ಧ ಉತ್ತರಾಧಿಕಾರಿಗೆ ವರ್ಗಾಯಿಸಲಾಗುತ್ತದೆ. ಹಿಂಪಡೆಯುವಿಕೆಯ ಪ್ರಕ್ರಿಯೆಗಾಗಿ ಕಾನೂನುಬದ್ಧ ಉತ್ತರಾಧಿಕಾರಿ ಅಧಿಕೃತ ವೆಬ್ಸೈಟ್ನಲ್ಲಿ ಲಭ್ಯವಿರುವ ಫಾರ್ಮನ್ನು ಭರ್ತಿ ಮಾಡಿ ಅಗತ್ಯವಿರುವ ದಾಖಲೆಗಳನ್ನು ಸಲ್ಲಿಸಬೇಕು. ಬೇಕಾಗಿರುವಂಥ ದಾಖಲೆಗಳೆಂದರೆ ಉತ್ತರಾಧಿಕಾರಿ ಪ್ರಮಾಣಪತ್ರ, KYC ದಾಖಲೆಗಳು, NPS ಸದಸ್ಯರ ಮರಣ ಪ್ರಮಾಣಪತ್ರ, ಬ್ಯಾಂಕ್ ಖಾತೆ ಪುರಾವೆ. ಇದೇ ರೀತಿ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಮತ್ತು ಶೇರ್ ಮಾಡಿ. ಧನ್ಯವಾದಗಳು.